ರಕ್ಷಿತ್ ನಾಟಕ ಅಂತ ಹೇಳ್ಕೊಂಡು ನೀನ್ ಚಪ್ಲಿ ತೋರಿಸ್ತಿದ್ಯಾ ಅಂದ್ರೆ ನೀನ್ ಯಾರಿಗ ಅವಮಾನ ಮಾಡ್ತಾ ಇದೀಯಾ?
ಯಾರೋ ಇದ್ಬಿಟ್ಟು ಕಲಾವಿದ್ರಿಗೆ ಹೇಳಿದ್ರಂತೆ, ಕಲಾವಿದ್ರಿಗೆ ಹೇಳಿದ್ರು. ಯಾಕೆ ಮೇಡಮ್ ಈ ವೇದಿಕೆಯಲ್ಲಿ ನಡ್ಸ್ಕೊಡ್ತಾರ? ನಾನೊಬ್ಬ ಕಲಾವಿದ ಅಲ್ವಾ?
ಎಸ್, ಇಷ್ಟು ದಿನ ನಮ್ಮ kichcha sudeep ಅವರು Ashwini gowda ಅವ್ರಿಗೆ ಕ್ಲಾಸ್ ತೆಗೆದುಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ನಿಜವಾದ ಕ್ಲಾಸ್ ಅನ್ನ ನಮ್ಮ kichcha sudeep ಅವರು ತೆಗೆದುಕೊಂಡಿದ್ದಾರೆ. ಯಾವ ವಿಚಾರಕ್ಕೆ ಅಂತ ನಿಮಗೆ ಗೊತ್ತಾಗಿರಬಹುದು. Rakshita shetty ಕಲಾವಿದರಿಗೆ ಚಪ್ಪಲಿಯನ್ನ ತೋರಿಸಿದ್ದಾಳೆ, ಕಾಲನ್ನ ತೋರಿಸಿದ್ದಾಳೆ ಅಂತ ಆಕ್ಚುಲಿ ಆರೋಪ ಮಾಡಿದ್ಲಲ್ಲ ಈ Ashwini gowda, ಅವಳಿಗೆ ನಮ್ಮ kichcha sudeep ಇವತ್ತು ನಿಜವಾಗ್ಲೂನು ಯಾಕೆ ಮೇಡಮ್ ಸುಳ್ಳು ಹೇಳ್ತೀರಾ? ನಿಜವಾಗ್ಲೂ kichcha sudeep ಅವ್ರನ್ನ ಇವತ್ತು ನಾವು ಮೆಚ್ಕೊಳ್ಳೇಬೇಕು ಗುರು, ಈ ವಿಚಾರದಲ್ಲಿ ಮೆಚ್ಕೊಳ್ಳೇಬೇಕು. ಯಾಕೆಂದ್ರೆ kichcha sudeep ಅವ್ರು ಹೇಳ್ತಾರೆ, ನಾನೂ ಒಬ್ಬ ಕಲಾವಿದ ಮೇಡಮ್, ನಾನೂ ಒಬ್ಬ ಕಲಾವಿದ ಆಯ್ತಾ, ನಾನು ಕರ್ನಾಟಕದ ಜನತೆಗೆ ಇವತ್ತು ಉತ್ತರವನ್ನ ಕೊಡಬೇಕು. ಸಖತ್ತಾಗಿ ಹೇಳಿದ್ದಾರೆ kichcha sudeep ಅವರು. ನಿಜವಾಗ್ಲೂ Ashwini gowda ಅವ್ರಿಗೆ ಇವತ್ತು ನಿಜವಾಗ್ಲೂನು ಆ ಮಟ್ಟಿಗಿನ ಉರಿ ದಗ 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 ಅಂತ ಹತ್ಕೊಂಡಿದೆ ಅಂತ ಹೇಳ್ಬಹುದು ಅವರ ಮನಸ್ಸಲ್ಲಿ. ಈ ಅಶ್ವಿನಿ ಗೌಡಗೆ ಯಾಕೆ Rakshita shetty ಮೇಲೆ ಈ ಲೆವೆಲ್ಗೆ ಕೋಪ ಮತ್ತೆ ಆ ಒಂದು ಪಾಯಿಂಟ್ ಅನ್ನ ಇಡೀ ಕಲಾವಿದರ ಮೇಲೆ ತಿರುಗಿಸಿದ್ಲು ಅಂದ್ರೆ ನೀವು ನೋಡಿರ್ಬಹುದು. ಈ ರಕ್ಷಿತಾ ಶೆಟ್ಟಿನ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಆಕ್ಚುಲಿ ಬಟ್ಟೆಗಳನ್ನೆಲ್ಲ ಎತ್ತಿ ಎತ್ತಿ ಬಿಸಾಕಿರ್ತಾಳೆ Ashwini gowda. ನಿನ್ ಬಟ್ಟೆಗಳು ನೋಡಿದ್ರೆ ಗೊತ್ತಾಗತ್ತೆ ನೀನ್ ಏನು ಅಂತ, ಯಾವ ಕ್ಯಾಟಗರಿಗೆ ಸೇರದೆ ಅಂತ ಅನ್ಕೊಂಡು ಎತ್ತಿ ಎತ್ತಿ ಬಿಸಾಕಿರ್ತಾಳೆ. ಅದು ಬಿಟ್ಟು ಸಪ್ರೇಟ್ ಆಗಿ ಬೇರೆ ಇಂಥ ಎಸ್ ಕ್ಯಾಟಗಿರಿ ಅವರನ್ನ ಕಂಡ್ರೆ ನನ್ಗೆ ಆಗಲ್ಲ ಅನ್ನುವಂತ ಮಾತುಗಳನ್ನು, ದುರಂಕಾರದ, ಅಹಂಕಾರದ, ದರ್ಪದ ಮಾತುಗಳನ್ನು ಕೂಡ ಈ Ashwini gowda ಆಡಿರ್ತಾಳೆ. ಎಸ್, ಅದಕ್ಕೆ ಫಲವನ್ನು ಕೂಡ ಅನುಭವಿಸಿದ್ಲು. ಏನೋ ಹೊರಗಡೆ ಕೇಸ್ ಹಾಕಿದ್ರು ಜನ, ಕ್ಯಾಟಗಿರಿ ಬಗ್ಗೆ ಮಾತಾಡಿದಾಳೆ, ಎಸ್ ಕ್ಯಾಟಗಿರಿ ಬಗ್ಗೆ ಅಂತ ಅನ್ಕೊಂಡು ಆಕ್ಚುಲಿ ಕೆಲವರು SC ಬಗ್ಗೆನೇ ಮಾತಾಡಿದ್ದಾರೆ ಅಂದ್ಬಿಟ್ಟು ಕೇಸನ್ನು ಕೂಡ ಹಾಕಿದ್ರು ಬಿಡದಿ ಠಾಣೆಯಲ್ಲಿ. ಆ ನಂತರ Ashwini gowda ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ಅದಕ್ಕೆ ಉತ್ತರವನ್ನು ಕೂಡ ಕೊಟ್ಟು ಬಂದ್ಲು. ಉತ್ತರವನ್ನ ಕೊಟ್ಟು ಬಂದ ಮೇಲೆ ನಿಜವಾಗ್ಲೂ ಆಕೆಗೆ ನಿಜವಾದ Rakshita shetty ಮೇಲಿನ ಒಂದು ಕೋಪ, ಉದ್ವೇಗ, ಅವಳ ಮೇಲೆ ಒಂದು ಏನೋ ರೋಷಾವೇಶ ಅಂತಾರಲ್ಲ, ಅದು ಒಳಗಡೆ ಒಂದು ಬುಗಿಲು ಬುಗಿಲೆದ್ದು ಬಂತು. ತಡ್ಕೊಂಡಿದ್ಲು, ಭಯಂಕರ ತಡ್ಕೊಂಡಿದ್ಲು. ನೀವು ನೋಡಿರ್ಬೋದು. ಅದಾದ ನಂತರ ಆಕ್ಚುಲಿ ಆಕೆ ಇದು ಗಿಲ್ಲಿ ಮೇಲೆ ಆಗಿರ್ಬೋದು, ಆಮೇಲೆ ಕಾವ್ಯ ಮೇಲೆ ಆಗಿರ್ಬೋದು, ಫೈಟಿಗೆ ಬಂದಾಗ ಆಕ್ಚುಲಿ ಅವಳಿಗೆ ಟಾಂಗ್ ಕೊಟ್ಟಿದ್ದು ಮತ್ತೆ ಅಲ್ಲಿ ಎತ್ಕೊಂಡಿದ್ದು ಅಂದ್ರೆ ಇದೇ Rakshita shetty. ಅವಾಗ ಎತ್ಕೊಂಡು ಹೇಳ್ತಾಳೆ, ಡ್ರಾಮಾಗಳು ಮಾಡ್ಬೇಡ, ಧಾರಾವಾಹಿ ಮಾಡ್ಬೇಡ ನೀನು, ಆಯ್ತಾ, ಎಲ್ಲ ನೀನೆಲ್ಲ ಡ್ರಾಮಾಗಳು ಮಾಡ್ಕೊಂಡ್ ಬಂದಿದ್ಯಾ, ಧಾರಾವಾಹಿಗಳು ಮಾಡ್ಬೇಡ ಇಲ್ಲಿ ಅಂತ ಆಕ್ಚುಲಿ ಅವಾಗ ಹೇಳಿರ್ತಾಳೆ. ಅದನ್ನ ಆಕ್ಚುಲಿ ಆ ಒಂದು ಸಂದರ್ಭದಲ್ಲಿ ಇವಳು ಕಲಾವಿದರಿಗೆ ಅವಮಾನ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಆಕ್ಚುಲಿ Rakshita shetty ಅವತ್ತು ಹೇಳಿದ್ದು ಇವಳಿಗೆ ಮಾತ್ರ. ಅವಳಿಗೆ ಆಕ್ಚುಲಿ ಸರಿಯಾದ ಕನ್ನಡ ಬರಲ್ಲ, ಅವಳದೇ ಆದ ಒಂದು ಲ್ಯಾಂಗ್ವೇಜ್ ಅಲ್ಲಿ ಧಾರಾವಾಹಿಗಳು ಮಾಡ್ಬೇಡ, ಡ್ರಾಮಾಗಳು ಮಾಡ್ಬೇಡ, ನೀನು ಆರ್ಟಿಸ್ಟ್ ಅಲ್ವಾ, ಧಾರಾವಾಹಿಗಳೆಲ್ಲ ಮಾಡ್ಬೇಡ ಅಂತ ಹೇಳಿರ್ತಾಳೆ. ಅಂದ್ರೆ ಅವಳದೇ ಆದ ಒಂದು ಲ್ಯಾಂಗ್ವೇಜ್ ಅದು. ಅದು ಈಕೆಗೆ ಮಾತ್ರ ಹೇಳಿರ್ತಕ್ಕಂಥದ್ದು, ಯಾರಿಗೆ? ಅಶ್ವಿನಿ ಗೌಡಗೆ ಮಾತ್ರ ಹೇಳಿರ್ತಕ್ಕಂಥದ್ದು, ನೀನ್ ಮಾಡ್ಬೇಡ ಅಂತ. ಆದ್ರೆ ಇವಳು ಚಾಲಾಕಿ. ಯಾಕೆಂದ್ರೆ ಆ ಒಂದು ರೋಷಾವೇಶವನ್ನ ತೀರ್ಸ್ಕೋಬೇಕಾಗಿತ್ತಲ್ವಾ, ಎಲ್ಲಿ ಇವಳು ಎಸ್ ಕ್ಯಾಟಗಿರಿ ಅಂದ್ಬಿಟ್ಟು ಹೊರಗಡೆ ಕೇಸ್ ಹಾಕಿಸ್ಬಿಟ್ಲಲ್ಲ, ಅದನ್ನ ಇಲ್ಲಿ ಏನಾದ್ರೂ ಮಾಡಿ ತೀರ್ಸ್ಕೋಬೇಕಲ್ಲ ಆ ಒಂದು ದ್ವೇಷವನ್ನ. ಅದಕ್ಕೆ ಆಕ್ಚುಲಿ ಇವಳನ್ನ ಟರ್ನ್ ಮಾಡಿದ್ಲು ಅವತ್ತು. ಎಂತ ಇಡೀ ಕಲಾವಿದರಿಗೆ ಬೈತಾ ಇದ್ದಾಳೆ ಇವಳು, ಇಡೀ ಕಲಾವಿದರಿಗೆನೆ ಕಾಲೆತ್ತಾಳೆ ಚಪ್ಪಲಿ ಎತ್ತಾಳೆ ಅಂದ್ಬಿಟ್ಟು ಆಕ್ಚುಲಿ ಈಕೆಗೆ ಆಕ್ಚುಲಿ Rakshita shetty ಮೇಲೆ ಗೂಬೆಯನ್ನ ಕೂರ್ಸಿದ್ಲು. ಆದ್ರೆ ನೋಡ್ತಾ ಇರ್ತಕ್ಕಂಥ ಕರ್ನಾಟಕದ ಜನ ಮುಟ್ಟಾಳರಲ್ಲ, ಆಯ್ತಾ? ಈಕೆಯ ಮ್ಯಾನುಫ್ಯಾಕ್ಟಿಂಗ್ ಯಾವ ರೀತಿ ಮಾಡ್ತಾಳೆ ಅನ್ನೋದು ಕರ್ನಾಟಕದ ಜನ ನೋಡಿದ್ರು. ವಾರದಿಂದಲೂ ಕೂಡ ಹೊರಗಡೆ ನಾವು ಮೈಕ್ಗಳನ್ನ ಹಿಡಿದು ಮಾತಾಡಿಸಿದಾಗ ಆಕ್ಚುಲಿ ಜನಗಳು ಹೇಳ್ತಾ ಇದ್ರು, ತುಂಬಾ ಜನರ ನಾನು ಕೂಡ ಮಾತಾಡಿಸಿದಾಗ ಅವ್ರು ಹೇಳ್ತಿದ್ದು ಒಂದೇ, ನಿಜವಾಗ್ಲೂ ಇದು ashwini gowda ಅವರ ಕುತಂತ್ರ ಕುತಂತ್ರ. ನೀವು ನೋಡಿರ್ಬೋದು ಈ ashwini gowda ಯಾವ ಮಟ್ಟಿಗೆ ಕುತಂತ್ರ ಮಾಡ್ತಾಳೆ ಅಂತ. ಗಿಲ್ಲಿ ಮೇಲೂ ಕೂಡ ಒಳ್ಳೆ ಫುಟೇಜ್ ತಕೊಳ್ತಾ ಇದ್ದಾನೆ, ಕಾವ್ಯನು ಕೂಡ ಗಿಲ್ಲಿನೇ ಹಿಡ್ಕೊಂಡು ಒಳ್ಳೆ ಫುಟೇಜ್ ತಕೊಳ್ತಾ ಇದ್ದಾರೆ. ಏನಾದ್ರೂ ಮಾಡಿ ಹೊರಗಡೆ ಹಾಕ್ಬೇಕಲ್ಲ ಅಂತ. ಇದೇ ರಾಶಿಕಾ, ರಿಷಾ ಮತ್ತೆ ashwini gowda ಎಲ್ರು ಸೇರಿ ಕುತಂತ್ರವನ್ನ ಮಾಡಿ ಹೊರಗಡೆ ಹಾಕೋಕೆ ಏನೇನ್ ಪ್ಲಾನ್ ಮಾಡ್ತಾ ಇದಾರೆ ಅಂತ ನೀವು ಅನ್ಕೊಂಡು ನೋಡ್ತಾ ಇದ್ದೀರಿ. ಆಕ್ಚುಲಿ ನಿನ್ನೆ ನೋಡಿರಬಹುದು ಯಾವ ಮಟ್ಟಿಗಿನ ಬೆಂಕಿಯನ್ನ ಈಕೆ ಇಟ್ಲು ಅಂತ. ಆಕ್ಚುಲಿ ನೀವು ಧ್ರುವ ಅವರು ಬಂದ್ಬಿಟ್ಟು ನಮ್ಮ ಗಿಲ್ಲಿಗೆ ಹೇಳ್ತಾರೆ, ನೀನು ನನ್ನನ್ನ ಹಿಡ್ಕೊಂಡು ನನ್ನನ್ನ ಏನು ಕಾಲು ಎಳೆದು ಕಾಮಿಡಿ ಮಾಡಿ ನನ್ನಿಂದ ನೀನು ಫುಟೇಜ್ ತಗೊಬೇಡ ಅಂತ ಆತ ಧ್ರುವ ಬಂದು ಹೇಳಿದ್ರೆ ಅದಕ್ಕೆ ಸಪೋರ್ಟ್ ಮಾಡಿದ್ದೆ ಈ ashwini gowda, Risha, ಪ್ರತಿಯೊಬ್ರು ಕೂಡ ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಎಲ್ರೂ ಕೂಡ ಈ ಗಿಲ್ಲಿಗೆ ರುಚಿಗೇಳ್ತಾ ಹೊರಟ್ರು. ನೀನು ಕಾಮಿಡಿ ಮಾಡ್ಬೇಡಪ್ಪ, ನೀನ್ ಮಾಡ್ತಕ್ಕಂಥ ಕಾಮಿಡಿ ನಮ್ಮೆಲ್ಲರೂ ಕೂಡ ಕಾಲೆಳೆಯೋ ರೀತಿ ಇದೆ, ನಮ್ಮನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು ತರ ಇದೆ, ಕಾಮಿಡಿನೇ ಮಾಡ್ಬೇಡ ಅನ್ನೋ ಲೆವೆಲ್ಗೆ ಬಂದ್ ನಿಂತ್ರು ನಿನ್ನೆ. ಅವರೆಲ್ಲರೂ ಟಾರ್ಗೆಟ್ ಮಾಡಿದ್ರು. ಆಕ್ಚುಲಿ ಗಿಲ್ಲಿ ಅಲ್ಲೇ ಪಾಯಿಂಟ್ ಅನ್ನ ಕೊಟ್ಟ ಅವಳಿಗೆ. ಏನಂತ ಕೊಟ್ಟ ಪಾಯಿಂಟು? ಮೇಡಮ್ ಸಾಧ್ಯ ಆದ್ರೆ ಒಳ್ಳೇದ್ ಮಾಡ್ಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ ಅವ್ರಿಗೆ, ಆಯ್ತಾ? ನನ್ನನ್ನ ನೀವು ಈ ರೀತಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕೆ ಕುತಂತ್ರಗಳನ್ನ ಮಾಡ್ಬೇಡಿ ಅನ್ನೋ ರೀತಿ ಕಿಚ್ಚ ಇವನು ನಮ್ಮ ಗಿಲ್ಲಿ ಅವರು ಅಲ್ಲೇ ಟಾಂಗ್ ಕೊಟ್ಟ. ಸರಿಯಾಗಿ ಟಾಂಗ್ ಕೊಟ್ಟ ಈ ಅಶ್ವಿನಿ ಗೌಡಗೆ. ಅವಳಿಗೆ ಆಕ್ಚುಲಿ ನಿಜವಾಗ್ಲೂ ನಾವು ಮುಂದೆ ತಿಳ್ಕೊಂಡ್ರೆ ಅದೊಂದೇ ಪಾಯಿಂಟ್ ಸಾಕು, ನನ್ನ ವಿಷಯಕ್ಕೆ ಬರಬೇಡ ಅನ್ನೋ ತರ ಗಿಲ್ಲಿ ಹೇಳಿದ್ದು. ಆದ್ರೆ ಅಲ್ಲೂ ಡ್ರಾಮಾಗಳು ನಡ್ಗಳು ಮಾಡ್ತಾಳೆ. ಆಹಾ ಒಳ್ಳೇದ್ ಮಾತಾಡಿದ್ಕೆ ನೋಡ್ದೇನಪ್ಪ, ನೀನ್ ನನ್ ಮೇಲೆ ಗೂಬೆ ಕೂರಿಸ್ತಾ ಇದೀಯಾ ಅಂತ ಗಿಲ್ಲಿಗೆನೆ ಗೂಬೆ ಕೂರಿಸ್ತಾಳೆ ಈ ashwini gowda. ಇಂಥ ashwini gowda ಆಕ್ಚುಲಿ ಈ ashwini gowda ಯಾವ ಮಟ್ಟಿಗೆ ಗೂಬೆ ಕೂರಿಸಿದ್ಲು, ಯಾವ ಮಟ್ಟಿಗೆ ಕಲಾವಿದರಿಂದ. ಆಕ್ಚುಲಿ ನೀವು ನೋಡಿರ್ಬೋದು, ಹೊರಗಡೆ ಕಲಾವಿದರು ಯಾರೋ ಒಬ್ರು ಈ ಯಾರೋ Rakshita shetty ಮೇಲೆ ಕೇಸನ್ನು ಕೂಡ ಹಾಕಿದ್ರು. ಕೇಸನ್ನ ಹಾಕ್ತೀನಿ ಅಂದ್ಬಿಟ್ಟು ಒಂದು ವಿಡಿಯೋ ಎಲ್ಲ ಮಾಡಿ ಒಂದು ಇದೇ ಮೀಡಿಯಾದಲ್ಲೇ ಪ್ರಸಾರ ಕೂಡ ಆಗಿತ್ತು. ಅಂದ್ರೆ ಅದಕ್ಕೆಲ್ಲ ಪ್ರಚೋದನೆ ಯಾರು? ಈ Ashwini gowda, ಆಯ್ತಾ? ದ್ವೇಷವನ್ನ ತೀರ್ಸ್ಕೊಳಕ್ಕೆ ಆಕ್ಚುಲಿ ಇವಳ ಮೇಲೆ ಒಂದು ಕೇಸ್ ಹಾಕಿಸ್ಬಿಡೋಣ, ಕಲಾವಿದರಿಗೆ ಚಪ್ಪಲಿಯನ್ನ ತೋರಿಸ್ಬಿಟ್ಟಿದ್ದಾಳೆ ಅಂತ. kichcha sudeep ಅವರು ನಿಜವಾಗ್ಲೂ kichcha sudeep ಅವರೇ, ನಿಮ್ಮ ಮೇಲೆ ಕರ್ನಾಟಕದ ಜನ ತುಂಬಾ ಅಂದ್ರೆ ತುಂಬಾ ಹೇಳ್ತಾ ಇದ್ರು. ಏನಂತ, kichcha sudeep ಅವರು Ashwini gowda ಅವ್ರಿಗೆ ಬಕೆಟ್ ಹಿಡಿತಾ ಇದ್ದಾರೆ, ಅವಳು ಸ್ಟಾರ್ಟಿಂಗ್ ಇಂದ ತಪ್ಪುಗಳನ್ನ ಮಾಡ್ತಾ ಬರ್ತಾ ಇದ್ದಾಳೆ, ಗಿಲ್ಲಿ ಮೇಲೆ ಆಗಿರ್ಬೋದು, ಕಾವ್ಯ ಮೇಲೆ ಆಗಿರ್ಬೋದು, ತುಂಬಾ ಜನರ ಮೇಲೆ ತನ್ನ ಪ್ರತಾಪವನ್ನ ತನ್ನ ದರ್ಪವನ್ನ ತೋರಿಸ್ತಾನೆ ಬರ್ತಾ ಇದ್ದಾಳೆ. ಆದ್ರೆ kichcha sudeep ಅವರು ಆಕೆ ಫೇವರ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ ತುಂಬಾ ಅಂದ್ರೆ ತುಂಬಾ ಜನ ಇದುವರೆಗೂ ರೊಚ್ಚಿಗೆದ್ದಿದ್ರು kichcha sudeep ಅವರ ಮೇಲೆ. ಆಮೇಲೆ ತುಂಬಾ ಜನ ಏನ್ ಅನ್ಕೊಬಿಟ್ಟಿದ್ರು, kichcha sudeep ಅವರು ಇದೇ ರೀತಿ ಫೇವರಿಸಮ್ ಮಾಡ್ಕೊಂಡು ಮಾಡ್ಕೊಂಡು ಒಂಥರ ಇವಳು ಅಶ್ವಿನಿ ಗೌಡಗೆ ಬಕೆಟ್ ಇಟ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ನೋಡೋದನ್ನೇ ಬಿಟ್ಬಿಡ್ತೀವಿ ಅಂತ ತುಂಬಾ ಅಂದ್ರೆ ತುಂಬಾ ಜನ ಕಮೆಂಟ್ ಗಳನ್ನ ಮಾಡ್ತಾ ಇದ್ರು. ತುಂಬಾ ಅಂದ್ರೆ ತುಂಬಾ ಜನ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ಆದ್ರೆ ಇವತ್ತು kichcha sudeep ಅವರು ಅದೆಲ್ಲದರ ಅರಿವು ಕೂಡ ಆದಂಗಿದೆ. ಆದ್ರೆ kichcha sudeep ಅವರು ಇವತ್ತು ಅದಕ್ಕೆಲ್ಲದಕ್ಕೂ ಕೂಡ ಒಂದು ಸರಿಯಾದ ಒಂದು ಉತ್ತರವನ್ನ ಕೊಟ್ರು ಅಂತ ಹೇಳ್ಬೋದು. kichcha sudeep ಅವ್ರಿಗೆ ನಿಜವಾಗ್ಲೂ ಇವತ್ತು ನಮ್ಮ ಕರ್ನಾಟಕದ ಜನ ಯಾರ್ಯಾರು ಆ ರೀತಿ ಮಾತಾಡ್ಕೊಳ್ತಾ ಇದ್ರು ಅವ್ರು ಎಲ್ರಿಗೂ ಕೂಡ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಜನಗಳು ಕೂಡ ಇವತ್ತು ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸುವಂತ ಒಂದು ಒಳ್ಳೆಯ ದಿನ. ಎಸ್, ಈ ಒಂದು ವಿಚಾರ. ಆ ನಂತರ ಇವತ್ತು ಆಕ್ಚುಲಿ kichcha sudeep ಅವರು ಇದೊಂದು ಅದ್ಭುತವಾದ ಕೆಲಸ ಮಾಡ್ತಾರೆ. ಆಮೇಲೆ ಇನ್ನೊಂದು ವಿಚಾರವನ್ನು ಕೂಡ kichcha sudeep ಅವರು ಇವತ್ತು ತೆಗೆದುಕೊಂಡಿರ್ತಾರೆ ಅಂತ ಅನ್ಕೊಂಡಿದ್ದೇನೆ. ಅದು ಗಿಲ್ಲಿಗೆ ಈ ರಿಷಾ ಹೊಡೆದಿದ್ದು. ಆಕ್ಚುಲಿ ಅದು ಯಾವ ರೀತಿ ಇವತ್ತು kichcha sudeep ಅವರು ಅದನ್ನ ಹೇಳ್ತಾರೆ, ಅದಕ್ಕೆ ಒಂದು ಉತ್ತರವನ್ನ ಕೊಡ್ತಾರೆ, ಕೊಡ್ಲೇಬೇಕು. ಯಾಕೆಂದ್ರೆ ಅದೇ ಏಟನ್ನ ಈ ರಿಷಾಗೆ ಗಿಲ್ಲಿ ಹೊಡೆದಿದ್ರೆ ನಿಜವಾಗ್ಲು ಏನು ಬಿತ್ಕೊಂಡು ಒದ್ದಾಡಿ ಅಯ್ಯ ಅಪ್ಪೋ ನನ್ ಮ್ಯಾನ್ ಹ್ಯಾಂಡ್ಲ್ ಮಾಡ್ಬಿಟ್ಟ ಹಾಗೆ ಹೀಗೆ ಅನ್ಕೊಂಡದ್ದು ಏನು ಅವತ್ತೇ ಅದ್ರ ರಾತ್ರಿಗೇನೆ ಗಿಲ್ಲಿನ ಗ್ಯಾರಂಟಿ ಹೊರಗಡೆ ಕಳಿಸ್ಬಿಡೋಳು ರಿಷಾ, ಆಯ್ತಾ? ಆದ್ರೆ ನಮ್ಮ ಗಿಲ್ಲಿ ನಿಜವಾಗ್ಲೂ ಅದನ್ನ ಕಾಮಿಡಿಯಾಗಿ ತೆಗೆದುಕೊಳ್ತಾನೆ. ಅವಳು ಏಟನ್ನ ಹೊಡೆದ್ರು ಕೂಡ ಕಾಮಿಡಿಯಾಗಿ ತೆಗೆದುಕೊಂಡು ಕಾಮಿಡಿಯಾಗಿ ಅದನ್ನ ಫಿನಿಶ್ ಮಾಡೋಕೆ ಪ್ರಯತ್ನವನ್ನ ಪಡ್ತಾನೆ. ಆದ್ರೆ ನಮ್ಮ kichcha sudeep ಅವರು ಇದರ ಬಗ್ಗೆ ಇವತ್ತು ದನಿಯನ್ನ ಎತ್ತುತ್ತಾರೆ. ದನಿಯನ್ನ ಎತ್ತಿ ಅದಕ್ಕೆ ಏನ್ ಪನಿಷ್ಮೆಂಟ್ ಕೊಡಬೇಕು ಆ ಒಂದು ಪನಿಷ್ಮೆಂಟ್ ಪಕ್ಕ ಅಂದ್ರೆ ಪಕ್ಕ ಇವತ್ತು ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಎಸ್, ಈ ಒಬ್ಬ ಇವತ್ತಿನ ನಿಜವಾಗ್ಲೂ ಕಿಚ್ಚನ ಪಂಚಾಯಿತಿ ಒಂದು ಮೆರುಗು, ಒಂದು ರಂಗನ್ನ ಮೂಡಿಸ್ತದೆ ಅನ್ನೋದು ನನ್ನ ಭಾವನೆ.